ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವ ನಟ ದರ್ಶನ್ಗೆ ಇಂದು ಬಿಗ್ ಡೇ ಆಗಿದೆ. ಡಿ ಗ್ಯಾಂಗ್ಗೆ ಕೊಲೆ ಕೇಸ್ನ ಅಸಲಿ ಸಂಕಷ್ಟ ಈಗ ಶುರುವಾಗುತ್ತಿದೆ. ಇಂದು ಕೋರ್ಟ್ನಲ್ಲಿ ಕೊಲೆ ಕೇಸ್ ಸಂಬಂಧ ವಿಚಾರಣೆ ನಡೆಯಲಿದ್ದು, ಕೊಲೆ ಪ್ರಕರಣದ ಆರೋಪಿಗಳ ಮೇಲೆ ದೋಷಾರೋಪ ನಿಗದಿಯಾಗಲಿದೆ. ಪರಪ್ಪನ ಅಗ್ರಹಾರದಲ್ಲಿರುವ ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಟ ದರ್ಶನ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ವೇಳೆ ದರ್ಶನ್ ಹಣೆಯಲ್ಲಿ ಕುಂಕುಮ ಇಟ್ಟಿದ್ರು. ಸಂಕಷ್ಟದಿಂದ ಪಾರಾಗಲು ದರ್ಶನ್ ದೇವರ ಮೊರೆ ಹೋಗಿದ್ದಾರಾ ಎನ್ನುವ ಪ್ರಶ್ನೆ ಮೂಡಿದೆ. ಕಳೆದ ಬಾರಿ ಕೂಡ ಕುಂಕುಮ ಇಟ್ಟುಕೊಂಡು ಬಂದಿದ್ರು. ಹೊರಗೆ ದರ್ಬಾರ್ ಮಾಡ್ತಿದ್ದ ದರ್ಶನ್ ಜೈಲು ಸೇರಿದ ಬಳಿಕ ಸೈಲೆಂಟ್ ಆದಂತೆ ಕಾಣುತ್ತಿದೆ. ವಿಚಾರಣೆಗೆ ಹಾಜರಾದ ದರ್ಶನ್ ಕೇಳಿಸ್ತಿದೆ ಸ್ವಾಮಿ ಎನ್ನುತ್ತಾ ಕೈಕಟ್ಟಿ ನಿಂತಿದ್ದಾರೆ. ಪವಿತ್ರಗೆ ಫುಲ್ ಟೆನ್ಷನ್. ಹಣೆಯಲ್ಲಿ ಕುಂಕುಮವಿಟ್ಟು ವಿನಯದಿಂದ ದರ್ಶನ್ ಕೈ ಕಟ್ಟಿ ನಿಂತಿದ್ರೆ, ಇತ್ತ ಪವಿತ್ರಗೌಡ ಮುಖದಲ್ಲಿ ಫುಲ್ ಟೆನ್ಷನ್ ಎದ್ದು ಕಾಣುತ್ತಿತ್ತು ಎನ್ನಲಾಗಿದೆ. ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಹಿನ್ನೆಲೆ ಪವಿತ್ರಗೌಡಗೆ ಡವಡವ ಶುರುವಾಗಿದೆಯಂತೆ. ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಹಿನ್ನೆಲೆ ಪವಿತ್ರಗೌಡಗೆ ಡವಡವ ಶುರುವಾಗಿದ್ದಂತೆ ಕಾಣುತ್ತಿದೆ. ಇತ್ತ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಹಾಗೂ ಪವಿತ್ರಗೌಡ 10 ವರ್ಷಗಳ ಹಿಂದೆ ಮದುವೆ ಆಗಿದ್ದಾರೆ ಎನ್ನಲಾದ ಹಲವಾರು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದು, ದರ್ಶನ್ ಏನಾದರೂ ಪವಿತ್ರಗೌಡ ಅವರನ್ನ ಮದುವೆ ಆಗಿದ್ರೆ ಈ ಕೇಸ್ ಮತ್ತಷ್ಟು ಸ್ಟ್ರಾಂಗ್ ಆಗಲಿದೆ. ಇದರಿಂದ ದರ್ಶನ್ ಹಾಗೂ ಪವಿತ್ರಗೌಡಗೆ ಸಂಕಷ್ಟ ಎದುರಾಗಲಿದೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.